Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈ ಸ್ಟೇಟ್ಮೆಂಟ್ಗೆ DK Suresh ಅವರು ಟಾಂಟ್ ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ ಅಂತಂದರೆ, ನಾಯಕತ್ವ ಬದಲಿಲ್ಲ ಎಂದ ಪರಮೇಶ್ವರ್ ಅವರಿಗೆ ತಿರುಗೇಟು ಕೊಟ್ಟಿರೋದು, ನಿರ್ಧರಿಸುವುದು ಹೈಕಮಾಂಡು, ಯಾರೋ ಅಲ್ಲ ಅನ್ನೋದನ್ನು DK Suresh ಅವರು ಹೇಳ್ತಾರೆ. ಸಂಪುಟ ಪುನರ್ರಚನೆ, ಪವರ್ ಶೇರಿಂಗು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲು ಎಲ್ಲ ತೀರ್ಮಾನಿಸೋದು ಕೂಡ ಹೈಕಮಾಂಡು. ಈ ಬಗ್ಗೆ ಬೇರೆ ಯಾರೋ ನಿರ್ಧರಿಸೋಕ್ಕಾಗಲ್ಲ, ಹೈಕಮಾಂಡ್ ಏನು ತೀರ್ಮಾನಿಸಲಿದೆ ಕಾದ್ ನೋಡೋಣ ಅಂತ ಮಾಜಿ ಸಂಸದ DK Suresh ಹೇಳಿದ್ದಾರೆ. ಈ ಮೂಲಕ ನಾಯಕತ್ವ ಬದಲಾವಣೆ ಇಲ್ಲ ಎಂಬ ಪಕ್ಷದ ಕೆಲ ನಾಯಕರ ಹೇಳಿಕೆಗೆ ಪರೋಕ್ಷವಾಗಿ ಟಾಂಟ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ DK Suresh ಅವರು. ಈ ಒಂದು ಸ್ಟೇಟ್ಮೆಂಟನ್ನು ಕೊಡೋದಕ್ಕೆ ಕಾರಣ ಏನು ಅಂತ ಅಂದರೆ, ಕೆಲವರು ಹೇಳ್ತಾ ಇದ್ದಾರಲ್ಲ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ ಮಾಡಿರೋದು ಹೌದು, ಚರ್ಚೆ ಕೆಪಿಸಿಸಿ ಅಧ್ಯಕ್ಷರನ್ನು ಬದಲಾವಣೆ ಮಾಡಬೇಕು ಅಂತ. ಇನ್ನು ಕೆಲವರು CM ಬದಲಾಗಲ್ಲ, CM ಹೆಂಗೆ ಬದಲಾಗಕ್ಕಾಗತ್ತೆ, CM ಬದಲಾಗಲ್ಲ ಅಂತ. ಸೊ ಇದಕ್ಕೆಲ್ಲದಕ್ಕೂ ಸಂಬಂಧಪಟ್ಟು ಒಂದೇ ಸ್ಟೇಟ್ಮೆಂಟ್ ಕೊಟ್ಟಿರೋದು ಅವರು, ಅದನ್ನು ನಿರ್ಧರಿಸೋದು ಹೈಕಮಾಂಡು, ಬೇರೆ ಇನ್ಯಾರು ಅಲ್ಲ ಅಂತ ಅವರೇ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಮಾಧ್ಯಮಗಳಲ್ಲಿ ನೋಡಿದ್ದೀನಿ. ಅದು ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಸೊ ಕಾದು ನೋಡೋಣ. ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಏನೇ ಇದ್ದರೂ ಕೂಡ ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತದೆ ಹೊರತು ಬೇರೆ ಯಾರೂ ಅಲ್ಲ. ನನಗೆ ಬೇರೆ ಕೆಲಸ ಇದೆ, ನಾಳೆ ಹೋದರೂ ಹೋಗ್ತೀನಿ, ಹೋಗ್ಬೋದು.
ಇವತ್ತು ಹೋಗುವ ಸಾಧ್ಯತೆ ಇದೆ ಅಂತ ಕೇಳ್ಪಟ್ಟಿದ್ದೀವಿ.
ನಾನೇನು ಹೋಯ್ತಾನೆ ಇರ್ತೀನಿ, ಬರ್ತಾನೆ ಇರ್ತೀನಿ, ನನಗೇನು ಹೊಸ್ದೇನಲ್ವಲ್ಲ ಡೆಲ್ಲಿ.
ಆದ್ರೂ ನಿಮ್ಮ ಅಣ್ಣ ಅಲ್ಲಿದ್ದಾಗ ನೀವು ಹೋಗೋದು ಇಂಪಾರ್ಟೆಂಟ್ ಆಗತ್ತಲ್ವ ಸರ್, ಪುನರ್ರಚನೆ ಸಮಯದಲ್ಲಿ?
ಅವ್ರ ಪಾಡ್ಗೆ ಅವ್ರು ಹೋಗಿದ್ದಾರೆ, ನನ್ನ ಪಾಡ್ಗೆ ನಾನು ಹೋಗ್ತೀನಿ. ನನಗೆ ಬೇರೆ ಕೆಲಸಗಳಿರ್ತದೆ, ಸೊ ಹೋಗ್ತೀನಿ. ದೆಹಲಿಗೆ ಹೋದಾಗ ಪಕ್ಷದ ಮುಖಂಡರುಗಳು ಸಿಕ್ಕಿದ್ರೆ, ಹೋಗಿ ಅವಕಾಶ ಸಿಕ್ಕಿದ್ರೆ ಭೇಟಿ ಮಾಡೋದು ಸಹಜವಾದಂಥದ್ದು. ಸೊ ಹಾಗಾಗಿ ಅದರಲ್ಲೇನು ಬೇರೆ ಅರ್ಥ.